ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲಾನ್ ಏನಂದ್ರೆ ಈಸ್ಟ್ ಫೇಸಿಂಗ್ ಆಗಿರುತ್ತೆ. ರೋಡ್ ನಮ್ದು ಪೂರ್ವ ದಿಕ್ಕಿಗಿರುತ್ತೆ. ಸೊ ಮೇನ್ ಡೋರ್ ಕೂಡ ನಾವು ಪೂರ್ವ ದಿಕ್ಕಿಗೆನ ಕೊಟ್ಟಿರ್ತೀವಿ. ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ಈಶಾನ್ಯ ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಮೇನ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ನಮ್ದು ಸೈಟ್ ಸೈಜ್ ಏನಂದ್ರೆ 30 by 40 site size ಆಗಿರುತ್ತೆ. ಇದು ಮನಿ ಬಿಲ್ಟಪ್ ಏರಿಯಾ ನೋಡಿದ್ರೆ ನಾವು 21 feet by 29 feet ಆಗಿರುತ್ತೆ. ಇದ್ರ ಯಾವ ಆಯ ಬರುತ್ತೆ ಈ ಮನಿ ಸೈಜ್ ಅಂತಂದ್ರೆ ಧ್ವಜಾಯ ಬರುತ್ತೆ. ಸೊ ಇದು ಪೂರ್ವ ದಿಕ್ಕಿನ ಧ್ವಜಾಯದ ಒಂದು ಮನೆ ಪ್ಲಾನ್ ಆಗಿರುತ್ತೆ. ಸೊ ಮನೆಯೊಳಗೆ ಏನೇನು ನಾವು ಇನ್ಕ್ಲೂಡ್ ಮಾಡಿರ್ತೀವಿ ಅನ್ನೋದು ನೋಡ್ಕೊಂಬರೋಣ. Let's get into the plan.
Hi, welcome to the plan. ಇವತ್ತು ಪ್ಲಾನ್ ಏನಂದ್ರೆ ನಮ್ದು ಈಸ್ಟ್ ಫೇಸಿಂಗ್ ಅಂದ್ರೆ ಪೂರ್ವ ದಿಕ್ಕಿಗೆ ನಮ್ದು ರೋಡ್ ಇರುತ್ತೆ. ಸೊ ನಾವು ಪೂರ್ವ ದಿಕ್ಕಿಗೆ ಮೇನ್ ಡೋರ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಇದು ಯಾವ ಪ್ಲಾಟ್ ಸೈಜ್ ಅಂತಂದ್ರೆ 30 ಬೈ 40 ನಮ್ದು ಸೈಟ್ ಸೈಜ್. ಇದ್ರೊಳಗೆ ನಾವು ಎಷ್ಟು ಬಿಲ್ಟಪ್ ಏರಿಯಾ ತೊಗೊಂಡಿವಿ ಅಂದ್ರೆ 21 feet by 29 feet ನಾವು ಬಿಲ್ಟಪ್ ಏರಿಯಾ ತೊಗೊಂಡಿರ್ತೀವಿ. ಸೊ ಇದು ಯಾವ್ದು ಆಯ ಬರುತ್ತೆ ಈ 21 feet 29 feet ಅಂತಂದ್ರೆ ಇದು ಧ್ವಜಾಯ ಬರುತ್ತೆ. ಸೊ ಇದು ಒಂದು ನಮ್ದು ಧ್ವಜಾಯದ ಮನೆ ಪ್ಲಾನ್ ಆಗಿರುತ್ತೆ, ಪೂರ್ವ ದಿಕ್ಕಿಂದ ಮನೆ ಆಗಿರುತ್ತೆ. ಇದು ನಾವು 30-40 ಸೈಟ್ ಒಳಗ ನಮ್ಗೆ ಬೆಡ್ರೂಮ್ ಕೂಡ ಇಲ್ಲಿ ಸಾಕಷ್ಟು ದೊಡ್ಡ ಸಿಗ್ತಾವು. ಸೊ ಯಾವ ಸೈಜಿಂದ ನಾವು ಪ್ರೊವೈಡ್ ಮಾಡಿರ್ತೀವಿ ಅನ್ನೋದು ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ. ಫಸ್ಟ್ ಒಂದ್ಸಲ ಪ್ಲಾನ್ ನೋಡ್ರಿ, ನೆಕ್ಸ್ಟ್ ನಾ ಇದನ್ನ ಝೂಮ್ ಮಾಡ್ತಿರ್ತೀನಿ. ಸೊ ಈಗ ಪ್ಲಾನ್ ಝೂಮ್ ಮಾಡತ್ತಿರ್ತೀನಿ. ಇಲ್ಲೇ ನೋಡ್ಬೋದು, ಇದು ನಮ್ದು ಪ್ಲಾನ್ ಆಗಿರುತ್ತೆ. ಸೊ ನಮ್ದು ಇಲ್ಲೇ ಫ್ರಂಟಿಗೆ ರೋಡ್ ಇರುತ್ತೆ, ಅಂದ್ರೆ ಈಸ್ಟ್ ಫೇಸಿಂಗ್ ಆಗಿರೋದ್ರಿಂದ ನಮ್ದು ರೋಡ್ ಇಲ್ಲೇ ಫ್ರಂಟಿಗೆ ಇರುತ್ತೆ. ಸೊ ಇಲ್ಲಿ ರೋಡಿಂದ ನಾವು ಒಳಗಡೆ ಬಂದ್ರೆ ಇದು ನಮ್ದು ಇಲ್ಲೇ ಗೇಟ್ ಇರುತ್ತೆ ಇಲ್ಲೊಂದು. ಸೊ ಇಲ್ಲಿ ಗೇಟ್ ಇಂದ ಒಳಗಡೆ ಬಂದ್ರೆ ನಮ್ಗೆ ಇಲ್ಲೇ ಒಂದು ಪ್ಯಾಸೇಜ್ ಸಿಗುತ್ತೆ. ಇಲ್ಲೇ ನಾವು ಮುಂದೆ ಎಷ್ಟು ಸೆಟ್ ಬ್ಯಾಕ್ ಬಿಟ್ಟಿರ್ತೀವಿ ಅಂದ್ರೆ 7 ಫೀಟ್ ಇಲ್ಲೇ ನಾವು ಜಾಗ ಬಿಟ್ಟಿರ್ತೀವಿ. ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಮ್ಗೆ 7 ಫೀಟ್ ಇರುತ್ತೆ. ಸೊ ಇಲ್ಲಿ ನಮ್ಗೆ ಸಾಕಷ್ಟು ಜಾಗ ಇರೋದ್ರಿಂದ ಇಲ್ಲಿ ನಾವು ಬೈಕ್ ಕೂಡ ಪಾರ್ಕ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲೇ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ ದಿಕ್ಕೊಳಗೆ ಇಲ್ಲೇ ಮೇನ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲ MD ಅಂತೇಳಿ ನಾನು ಮೆನ್ಷನ್ ಮಾಡ್ತೀನಿ. ಎಂ ಅಂದ್ರೆ ಮೇನ್, ಡಿ ಅಂದ್ರೆ ಡೋರ್. ಸೊ ಇದು ನಮ್ದು ಮೇನ್ ಡೋರ್ ಆಗಿರುತ್ತೆ. ನಾವು ಇಲ್ಲಿ ಬೇಕಂದ್ರೆ ನಾರ್ತ್ ಈಸ್ಟ್ ಸೈಡ್ ಇಲ್ಲೊಂದು ನಾವು ವಾಟರ್ ಟ್ಯಾಂಕ್ ಕೂಡ ಮಾಡ್ಕೋಬಹುದು. ಇಲ್ಲೇ ನಾರ್ತ್ ಈಸ್ಟ್ ಕಡೆ ವಾಸ್ತು ಪ್ರಕಾರ ವಾಟರ್ ಟ್ಯಾಂಕ್ ಇರ್ಬೇಕಂತ ಹೇಳ್ತಾರ. ಸೊ ಇಲ್ಲೇ ನಾವು ಒಂದು ವಾಟರ್ ಟ್ಯಾಂಕ್ ಮಾಡ್ಕೋಬಹುದು. ಇಲ್ಲೇ ನೋಡ್ಬೋದು ಸ್ಟೇರ್ ಕೇಸ್ ಐತಿ. ಆ ಸ್ಟೇರ್ ಕೇಸ್ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಇಲ್ಲೇ ಮೇನ್ ಡೋರ್ ಇಂದ ಒಳಗಡೆ ಬಂದ್ರೆ ನಮ್ದು ಇಲ್ಲೇ ಲಿವಿಂಗ್ ರೂಮ್ ಐತಿ. ಲಿವಿಂಗ್ ರೂಮ್ ಸೈಜ್ ಎಷ್ಟೈತಿ ಅಂದ್ರೆ ನಮ್ದು ಅಗಲ 10 ಫೀಟ್ 6 ಇಂಚ್ ಐತಿ, ಉದ್ದ 18 ಫೀಟ್ ಐತಿ. ಸೊ ಇದೊಂದು ನಮ್ದು ಸಾಕಷ್ಟು ದೊಡ್ಡದಾಗಿರುವಂತ ಲಿವಿಂಗ್ ರೂಮ್ ಇಲ್ಲೇ ನಾವು ನೋಡಬಹುದು. ಇಲ್ಲೇ ನಾವು ಸೋಫಾನ ಇಲ್ಲೇ ಪ್ಲೇಸ್ ಮಾಡ್ಕೊಂಡು ಅಗೇನ್ ನಾವು ಇಲ್ಲಿ ಟಿವಿ ಯೂನಿಟ್ ಈ ವಾಲ್ ಒಳಗ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಬೇರೆ ಇನ್ನೊಂದ್ ಕಡೆ ಟಿವಿ ಯೂನಿಟ್ ಮಾಡ್ಬೋದು. ಎಲ್ಲಿ ಅಂತಂದು ನಾನು ಲಾಸ್ಟಿಗೆ ಹೇಳ್ತೀನಿ. ಅದು ಸೆಕೆಂಡ್ ಆಪ್ಷನ್ ಆಗಿರುತ್ತೆ ನಮ್ದು. ಇಲ್ಲೇ ನಾವು ಸೌತ್ ಈಸ್ಟ್ ಅಂದ್ರೆ ಆಗ್ನೇಯ ದಿಕ್ಕೊಳಗೆ ಬಂದ್ರೆ ನಮ್ದು ಇಲ್ಲೊಂದು ಕಿಚನ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಅಗಲಕ್ಕೆ ಇಲ್ಲಿಂದ ಇಲ್ಲಿಗೆ 10 ಫೀಟ್ ಇರುತ್ತೆ. ಅಗೇನ್ ಇಲ್ಲಿಂದ ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಮ್ದು 10 ಫೀಟ್ ಇರುತ್ತೆ. ಸೊ 10 by 10 size ನಮ್ದು ಕಿಚನ್ ಆಗಿರುತ್ತೆ. ಈ ಕಿಚನ್ ಒಳಗ ನಾವ್ ಏನ್ ಮಾಡಿರ್ತೇವೆ ಅಂದ್ರೆ ದೇವ್ರ ಮನಿ ಇಲ್ಲೇ ಕೊಟ್ಟಿರ್ತೀವಿ. ದೇವ್ರ ಮನಿ ಸೈಜ್ ಎಷ್ಟೈತೆ ಅಂದ್ರೆ 3 ಫೀಟ್ ಅಗಲ ಇರುತ್ತೆ, 5 ಫೀಟ್ ನಮ್ಗೆ ಇಲ್ಲೇ ಉದ್ದ ಇರುತ್ತೆ. ಇದು ಏನೈತಲ್ಲ, ಇದು ದೇವ್ರ ಮನಿದ ಡೋರ್ ಆಗಿರುತ್ತೆ. ಡಬಲ್ ಡೋರ್ ನಾವಿಲ್ಲೇ ಮಾಡಿರ್ತೀವಿ. ನೆಕ್ಸ್ಟ್ ಕಿಚನಿಗೆ ಇಲ್ಲೊಂದು ಬ್ಯಾಕ್ ಡೋರ್ನ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೊ ಇಲ್ಲಿ ಬ್ಯಾಕ್ ಡೋರ್ ಎದಕ್ ಪ್ರೊವೈಡ್ ಮಾಡಿರ್ತೀವಿ ಅಂದ್ರೆ, ಇಲ್ಲೇ ಕಿಚನ್ ಇಂದ ಹೊರಗಡೆ ಬಂದ್ರೆ ನಾವು ಇಲ್ಲೇ ಸೆಟ್ ಬ್ಯಾಕ್ ಹಿಂದೆ 3 ಫೀಟ್ ಸೆಟ್ ಬ್ಯಾಕ್ ಬಿಟ್ಟಿರ್ತೀವಿ. ಸೊ ಈ ಸೆಟ್ ಬ್ಯಾಕ್ ನಾವು ಇಲ್ಲೇ ಯೂಸ್ ಮಾಡ್ಕೋಬಹುದು, ಯುಟಿಲಿಟಿಗೋಸ್ಕರ ಆದ್ರೂ ಯೂಸ್ ಮಾಡ್ಕೋಬಹುದು, ಅಥವಾ ನಾವು ಹೆಚ್ಚಿಂದ ಏನಾದರೂ ನಮ್ಗೆ ಇಲ್ಲೇ ಪ್ಲೇಸ್ ಬೇಕಾಗಿತ್ತಂದ್ರೆ ಈ ಜಾಗನ ನಾವು ಇಲ್ಲೇ ಯೂಸ್ ಮಾಡ್ಕೋಬಹುದು. ಅದಕ್ಕೋಸ್ಕರ ಇಲ್ಲೊಂದು ನಾವು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಈ ಸೈಜ್ ಎಷ್ಟೈತೆ ಅಂತಂದ್ರೆ ನಾವು ಇದನ್ನ 30 ಇಂಚ್ ಅಂದ್ರೆ 2.5 ಫೀಟಿಂದ ಬ್ಯಾಕ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಬೇಕಂದ್ರೆ 3 ಫೀಟಿಂದ ಕೂಡ ಇದನ್ನ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಕಿಚನ್ಗೆ ಒಂದು ನಾವು ಅಟ್ಯಾಚ್ ಆಗಿ ಒಂದು ಯುಟಿಲಿಟಿನ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನೋಡ್ಬೋದು, ಇಲ್ಲಿ ಯುಟಿಲಿಟಿ ಎಷ್ಟು ಸೈಜ್ ಐತೆ ಅಂದ್ರೆ ನಮ್ದು 6.5 ಫೀಟ್ ಅಗಲ ಐತಿ, 3.5 ಫೀಟ್ ನಮ್ದು ಇಲ್ಲೇ ಉದ್ದ ಇರುತ್ತೆ. ಇಲ್ಲೇ ಯುಟಿಲಿಟಿ ಬೇಡ ನಮ್ಗೆ ಅಂತಂದ್ರೆ ಇದನ್ನ ನಾವು ಬೇಕಂದ್ರೆ ನಾವು ಇದನ್ನ ಸ್ಟೋರ್ ರೂಮ್ ಆಗಿ ಯೂಸ್ ಮಾಡ್ಕೋಬಹುದು. ಇಲ್ಲೇ ನಾವು ಏನ್ ಇನ್ನೊಂದು ಮಾಡ್ಬೋದು ಅಂದ್ರೆ ಯುಟಿಲಿಟಿನೂ ಬೇಕು ನಮ್ಗೆ ಅಂತಂದ್ರೆ 6.5 ಫೀಟ್ ಒಳಗ ನಮ್ದು ಇಲ್ಲೇ ಒಂದು ಸಿಂಕ್ ಅಂದ್ರೆ ಆಗಸ್ಟ್ ಅಂದ್ರೆ 3 ಫೀಟ್ ಇಲ್ಲೊಂದು ಸಿಂಕ್ ಕಟ್ಟಿ ಮಾಡ್ಕೊಂಡೆ ನೆಕ್ಸ್ಟ್ ಉಳಿದಿದ್ದ ಜಾಗನ ಇಲ್ಲೇ ಖಾಲಿ ಇರುತ್ತೆ, ನಾವಿಲ್ಲೇ ಬೇಕಂದ್ರೆ ಹಿಂಗ ಸೆಲ್ಫ್ ಮಾಡ್ಕೋಬಹುದು. ಸೊ ಇಲ್ಲಿ ನಮ್ಗ ಎರಡು ಆದಂಗ ಆಗತ್ತೆ, ಇಲ್ಲೇ ನಮ್ದು ಸ್ಟೋರ್ ರೂಮ್ ಆದಂಗ ಆಗತ್ತೆ. ನೆಕ್ಸ್ಟ್ ಇಲ್ಲೇ ಯುಟಿಲಿಟಿ ಅಂದ್ರೆ ನಮ್ದು ಇಲ್ಲೇ ಡಿಶ್ ವಾಶ್ ಅದೆಲ್ಲ ನಾವು ಮಾಡ್ಕೋಬಹುದು. ಇದು ನಮ್ದು ಕಿಚನ್ ಕಂಪ್ಲೀಟ್ ಸೆಟಪ್ ಆಯ್ತು. ನೆಕ್ಸ್ಟ್ ನಾವ್ ಇಲ್ಲೇ ಕಿಚನ್ ಇಂದ ಹೊರಗಡೆ ಬಂದ್ರೆ ಬೆಡ್ರೂಮ್ ನೋಡೋದಾದ್ರೆ 2 ಬೆಡ್ರೂಮ್ ನಾವಿಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಒಂದ್ ಬೆಡ್ರೂಮ್ ಅಂದ್ರೆ ಇಲ್ಲಿ ಬೆಡ್ರೂಮ್ ಫಸ್ಟ್ ಅಂತ ಐತಲ್ಲ, ಅದ್ರ ಸೈಜ್ ಎಷ್ಟೈತೆ ಅಂದ್ರೆ 10 ಫೀಟ್ ಅಗಲ ಐತಿ, 10.5 ಫೀಟ್ ನಮ್ಗೆ ಇಲ್ಲೇ ಉದ್ದ ಸಿಗುತ್ತೆ. ಅದೇ ರೀತಿ ಬೆಡ್ರೂಮ್ 2 ನಮ್ದು 10.5 ಫೀಟ್ ಬೈ 10.5 ಫೀಟ್ ಅಂದ್ರೆ ಉದ್ದ ಅಗಲ ಎರಡು 10 ಫೀಟ್ 6 ಇಂಚ್ ನಮ್ಗೆ ಇಲ್ಲೇ ಸಿಗುತ್ತೆ. ಎರಡಕ್ಕೂ ಕಾಮನ್ ಆಗಿ ಒಂದು ಟಾಯ್ಲೆಟ್ ರೂಮ್ ನ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ಟಾಯ್ಲೆಟ್ ರೂಮ್ ನಮ್ದು ಸೈಜ್ ಎಷ್ಟೈತೆ ಅಂದ್ರೆ 6.5 ಫೀಟ್ ಅಗಲ ಐತಿ, 4 ಫೀಟ್ ಉದ್ದ ಐತಿ. ಈ ಟಾಯ್ಲೆಟ್ ಒಳಗ ನಮ್ದು ಬಾತ್ರೂಮ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ, ಎರಡು ಅಟ್ಯಾಚ್ ಇರುತ್ತೆ ಇಲ್ಲೇ. ಸೊ ಇದು ನಮ್ದು ಕಂಪ್ಲೀಟ್ ಮನಿ ಆತ. ನಾನು ಅವಾಗ್ಲೇ ಹೇಳಿದ್ದೆ ಇಲ್ಲೇ ನಮ್ದು ಟಿವಿದ ಯೂನಿಟ್ ಇನ್ನೊಂದ್ ತರ ಮಾಡ್ಕೋಬಹುದು ಅಂತಂದು. ಇಲ್ಲೇ ಏನಂತಂದ್ರೆ ಇಲ್ಲೇ ಟಾಯ್ಲೆಟ್ ರೂಮ್ ನೋಡ್ಬೋದು, ಇದ್ರ ಡೋರ್ ಇಲ್ಲೇ ಐತಿ. ಸೊ ಇದೇನಾಗತ್ತೆ ಅಂದ್ರೆ ಅವಾಗ ಹಾಲ್ನಾಗ ಇದ್ದಾಗ ಇದು ಡೈರೆಕ್ಟ್ ಇಲ್ಲೇ ನಮ್ಗೆ ಎಂಟ್ರಿ ಅಂದ್ರೆ ಇಲ್ಲೇ ಡೈರೆಕ್ಟ್ ಇದು ನಮ್ಗೆ ಕಾಣ್ತೈತಿ. ಸೊ ಹಂಗಾಗದ್ ಬೇಡ ನಮ್ಗೆ, ಸ್ವಲ್ಪ ಇದು ಕ್ಲೋಸ್ಡ್ ಇರ್ಲಿ ಅಂತಂದ್ರೆ ನಾವು ಏನ್ ಮಾಡ್ಕೋಬಹುದು ಅಂದ್ರೆ ಇಲ್ಲೇ ಬೆಡ್ರೂಮ್ ವಾಲ್ ಐತಲ್ಲ ಅದನ್ನ ಇಲ್ಲಿ ತನ ಅಂದ್ರೆ ಈ ಇಲ್ಲೇನೈತಲ್ಲ ಇಲ್ಲಿ ತನ ನಾವು ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಅವಾಗ ಏನಾಗುತ್ತೆ ಅಂದ್ರೆ ಇದು ಕ್ಲೋಸ್ ಆಗಿಬಿಡುತ್ತೆ, ಇಲ್ಲ ಯಾವುದೇ ರೀತಿ ನಮ್ಗೆ ಕಾಣೋದಿಲ್ಲ. ಸೊ ಇಲ್ಲೇ ಟಾಯ್ಲೆಟ್ ಕಾಣೋದಿಲ್ಲ. ಅವಾಗ ಏನು ಮಾಡ್ಕೋಬೋದು ಅಂದ್ರೆ ಟಿವಿ ಯೂನಿಟ್ ಇಲ್ಲಿ ಕೂಡ ನಾವು ಪ್ಲೇಸ್ ಮಾಡ್ಕೋಬೋದು. ಇಲ್ಲಿ ಬೇಡ ಅಂದ್ರೆ ಇಲ್ಲಿ ಮಾಡ್ಕೋಬೋದು, ಇಲ್ಲ ಇಷ್ಟೇ ಇರಲಿ ಅಂತಂದ್ರೆ ಈ ವಾಲ್ ಕಟ್ಟೋ ಜರೂರತ್ ಇರಂಗಿಲ್ಲ. ನಾ ಹೇಳೋದೇನಂದ್ರೆ ಈ ವಾಲ್ ಇಲ್ಲಿ ಏನೈತಲ್ಲ ಪಾರ್ಟಿಷನ್ ವಾಲ್, ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಎಲ್ಲಿ ತನ ಅಂದ್ರೆ ಇಲ್ಲಿ ತನ, ಈ ಟಾಯ್ಲೆಟ್ ಎಂಡ್ ಐತಲ್ಲ ಇಲ್ಲಿ ತನ ನಾವು ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡ್ಬಿಟ್ರೆ ಈ ಟಾಯ್ಲೆಟ್ ನಮ್ಗೆ ಇಲ್ಲೇ ಕಾಣೋದಿಲ್ಲ. ಅದೇ ರೀತಿ ಈ ಬೆಡ್ರೂಮ್ ಡೋರ್ ಕೂಡ ನಮ್ಗೆ ಇಲ್ಲೇ ಡೈರೆಕ್ಟ್ ಆಕ್ಸೆಸ್ ಇರಂಗಿಲ್ಲ. ಅದು ನಮ್ಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಪ್ರೈವೇಸಿ ಇನ್ನೂ ಕೂಡ ಜಾಸ್ತಿ ಆದಂಗೆ ಆಗ್ತೈತಿ. ಸೊ ಇದು ನೆಕ್ಸ್ಟ್ ಇದ್ರದ್ದು ವಾಸ್ತು ಪ್ರಕಾರ ಡೋರ್ ಎಷ್ಟದವ ಅಂತಂದು ಎಣಿಸ್ಬಿಡೋಣ. ಫಸ್ಟಿಗೆ ಎಷ್ಟು ಇರ್ಬೇಕು ವಾಸ್ತು ಪ್ರಕಾರ ಅಂದ್ರೆ ಡೋರ್ಸ್ ಇವನ್ ನಂಬರ್ ಇರ್ಬೇಕು, ಅಂದ್ರೆ 2, 4, 6 ಈ ರೀತಿ ಇರ್ಬೇಕು. ಸೊ ಇಲ್ಲಿ ಫಸ್ಟ್ ಕೌಂಟ್ ಮಾಡ್ಬಿಡೋಣ. ಮೇನ್ ಡೋರ್ 1, ನೆಕ್ಸ್ಟ್ ಇಲ್ಲಿ ಪೂಜಾ ರೂಮ್ ಡೋರ್ 2, ಇಲ್ಲಿ ಕಿಚನ್ ಬ್ಯಾಕ್ ಡೋರ್ 3, ಇಲ್ಲಿ 4, ಇಲ್ಲಿ ಬೆಡ್ರೂಮ್ 5, ಇಲ್ಲಿ ಟಾಯ್ಲೆಟ್ 6. ಸೊ ಇದು 6 ನಮ್ಗೆ ಇಲ್ಲಿ ಡೋರ್ಸ್ ಸಿಕ್ಕಂಗ ಆಗ್ತಾವು, which is even number. ಅಂದ್ರೆ ಇದು ನಮ್ದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ಅಗೇನ್ ನಾವು ಇಲ್ಲೇ ಹಿಂದೆ ಸೆಟ್ ಬ್ಯಾಕ್ ಎಷ್ಟು ಬಿಟ್ಟಿವಿ ಅಂತೇಳಿ ನೋಡೋದಾದ್ರೆ ಇಲ್ಲೇ ನಾವು ಸೌತ್ ಸೈಡ್ 3 ಫೀಟ್ ಬಿಟ್ಟಿವಿ. ಯಾಕೆ ಇಲ್ಲೇ ಇಷ್ಟು ಬಿಟ್ಟಿರ್ತೇವೆ ಅಂದ್ರೆ ಇಲ್ಲೇ ಯುಟಿಲಿಟಿ ಆಗಿ ಯೂಸ್ ಮಾಡ್ಕೋಬಹುದು ಅನ್ನೋ ಕಾರಣಕ್ಕೆ 3 ಫೀಟ್ ಇಲ್ಲೇ ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲೇ ನಾರ್ತ್ ಸೈಡ್ ನಾವು ಸ್ವಲ್ಪ ಜಾಸ್ತಿ ಜಾಗ ಬಿಟ್ಟಿರ್ಬೇಕಂತ ಹೇಳ್ತಾರ. ಸೊ ಇಲ್ಲಿ 3 ಫೀಟ್ 6 ಇಂಚ್ ನಾವು ಇಲ್ಲೇ ಜಾಗ ಬಿಟ್ಟಿರ್ತೀವಿ. ಇಲ್ಲ ನಮ್ಗೆ ಇನ್ನೂ ಇದು ಜಾಸ್ತಿ ಬೇಕು ಈ ಸೈಡ್ ಅಂತಂದ್ರೆ ಇದನ್ನ 2 ಫೀಟ್ ಮಾಡ್ಕೋಬಹುದು. ಅವಾಗ ಇದು ಇನ್ನೊಂದು ಫೀಟ್ ಇಲ್ಲಿ ಜಾಸ್ತಿ ಆಗುತ್ತೆ, 4.5 ಫೀಟ್ ಇಲ್ಲಿ ನಮ್ಗೆ ಜಾಗ ಸಿಗುತ್ತೆ, ಸಾಕಷ್ಟು ಜಾಗ ಆಕೈತಿ. ಹಿಂದ್ಗಡೆ ನಾವು ವೆಸ್ಟ್ ಸೈಡ್ ಅಂದ್ರೆ ಪಶ್ಚಿಮಕ್ಕೆ 1.5 ಫೀಟ್ ಅಷ್ಟೇ ಬಿಟ್ಟಿರ್ತೀವಿ ಇಲ್ಲಿ, ಯಾಕಂದ್ರೆ ಏನು ಯೂಸ್ ಮಾಡ್ತಿರಂಗಿಲ್ಲ ನಾವು, ಅದಕ್ಕೋಸ್ಕರ 1.5 ಫೀಟ್ ಇಲ್ಲಿ ನಾವು ಹಿಂದ್ಗಡೆ ಬಿಟ್ಟಿರ್ತೀವಿ. ಆಮೇಲೆ ಇಲ್ಲಿ ಸ್ಟೇರ್ ಕೇಸ್ ನೋಡೋದಾದ್ರೆ ನಾವು ಸ್ಟೇರ್ ಕೇಸ್ ಇಲ್ಲಿಗೆ 7 ಫೀಟ್ ಜಾಗ ಕೊಟ್ಟಿರ್ತೀವಿ. ಈ ರೀತಿ ಮೇಲ್ಗಡೆ ಹತ್ಕೊಂಡು ಇಲ್ಲಿ ಲ್ಯಾಂಡಿಂಗಿಗೆ ಬರ್ತೀವಿ. ಅಗೇನ್ ಲ್ಯಾಂಡಿಂಗ್ ಇಂದ ಮೇಲ್ಗಡೆ ನಾವು ಟೆರೆಸಿಗೆ ಹೋಗ್ತೀವಿ. ಮೇಲ್ಗಡೆ ಬೇಕಂದ್ರೆ ನಾವು ಒಂದ್ ರೂಮ್ ಮಾಡ್ಕೋಬಹುದು ಅಥವಾ ಇನ್ನೊಂದು ಮನೆ ಕೂಡ ನಾವು ಇಲ್ಲಿ ಮೇಲ್ಗಡೆ ಕಟ್ಕೋಬಹುದು. ನೆಕ್ಸ್ಟ್ ಈ ಸ್ಟೇರ್ ಕೇಸ್ ನಾವು ನೋಡೋದಾದ್ರೆ ನಾವು ಇಲ್ಲಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಮೇಲ್ಗಡೆ ಹತ್ಕೊಂಡು ಹೋಗ್ತೀವಿ. ಏನು ಕ್ಲಾಕ್ ವೈಸ್ ಅಂದ್ರೆ ನಾವು ಇಲ್ಲಿ ಮೇಲ್ಗಡೆ ಹತ್ತಿ ಲ್ಯಾಂಡಿಂಗಿಗೆ ಬಂದಾಗ ನಾವು ರೈಟ್ ಸೈಡ್ ತಿರ್ಕೊಂಡು ಮೇಲ್ಗಡೆ ಹೋಗ್ಬೇಕು. ಸೊ ಅದು ಕ್ಲಾಕ್ ವೈಸ್ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ನಾವು ಇಲ್ಲೇ ಸ್ಟೆಪ್ಸ್ ಇಳಿದು ಬರಬೇಕಾರೆ ಇಲ್ಲಿ ಕೆಳಗೆ ಇಳಿದು ನಾವು ಯಾವ ಕಡೆ ಫೇಸ್ ಮಾಡಿ ಇಳಿಬೇಕಂತಂದ್ರೆ ನಾರ್ತ್ ಸೈಡ್ ಫೇಸಿಂಗ್ ನಾವು ಯಾವಾಗಲೂ ಇಳಿಬೇಕು ಅಥವಾ ಈಸ್ಟ್ ಸೈಡ್ ಫೇಸ್ ಮಾಡಿ ಇಳಿಬೇಕು. ಪೂರ್ವ ಅಥವಾ ಉತ್ತರಕ್ಕೆ ನಾವು ಫೇಸ್ ಮಾಡಿ ಇಳಿಬೇಕು, ವಾಸ್ತು ಪ್ರಕಾರ ಕರೆಕ್ಟ್ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡೋದಾದ್ರೆ ನಾವು ನಾರ್ತ್ ಸೈಡ್ ಫೇಸ್ ಮಾಡಿ ಇಳಿಯತ್ತೀವಿ. ಸೊ ಇದು ವಾಸ್ತು ಪ್ರಕಾರ ಇದು ಕೂಡ ಕರೆಕ್ಟ್ ಆಗಿ ಐತಿ. ನೆಕ್ಸ್ಟ್ ಇದು ಇವತ್ತಿಂದ ಕಂಪ್ಲೀಟ್ ಪ್ಲಾನ್ ಆಗಿತ್ತು. ಇಲ್ಲೇ ನೋಡ್ಬೋದು, ಇದು ನಮ್ದು 21 ಫೀಟ್ 29 ಫೀಟ್. ಇಲ್ಲಿ 21 ಫೀಟ್ ನಮ್ದು ಅಗಲ ಐತಿ, 29 ಫೀಟ್ ಉದ್ದ ಐತಿ. ಸೊ ಈ ಪ್ಲಾನಿಂದ ಇವತ್ತ ಯಾವ ಆಯ ಅಂತಂದ್ರ ಧ್ವಜಾಯದೊಳಗ ಇಲ್ಲಿ ಪ್ಲಾನ್ ಮಾಡಿರ್ತೀವಿ. ಯಾವ ಫೇಸಿಂಗ್ ಅಂದ್ರೆ ಈಸ್ಟ್ ಫೇಸಿಂಗ್ ಅಂದ್ರೆ ಪೂರ್ವ ದಿಕ್ಕಿನ ಮನೆ ನಾವಿಲ್ಲೇ ಮಾಡಿರ್ತೀವಿ. ಸೊ ಇವತ್ತಿನ ಕಂಪ್ಲೀಟ್ ಪ್ಲ್ಯಾನ್ ಇದಾಗಿತ್ತು. ಪ್ಲ್ಯಾನ್ ಲೈಕ್ ಆಗಿದ್ರೆ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಪ್ಲ್ಯಾನನ್ನು ಶೇರ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ಗೆ ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ನಿಮ್ಗೆ ಪ್ಲ್ಯಾನ್ ಲೈಕ್ ಆಗಿತ್ತು ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಲೈಕ್ ಆಗಿದ್ರೆ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಪ್ಲ್ಯಾನ್ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.